ಹಲೋ ಮಕ್ಕಳೇ, ಇವತ್ತಿನ ಅವಧಿಯಲ್ಲಿ ನಾವು ಪಾಠ 4 ನಾವಿರುವುದು ನಿಮಗಾಗಿ ಈ ಪಾಠದ ಬಗ್ಗೆ ಏನು ಮಾಡಬೇಕಂದ್ರೆ ಇವತ್ತು ನಾವು ಅಧ್ಯಯನ ಮಾಡೋಣ. ನೋಡ್ರಿ, ಇಲ್ಲೊಂದು ಮರವನ್ನು ಕೊಟ್ಟಿದ್ದಾರೆ. ಈ ಮರ ಯಾವುದಿದು? ತೆಂಗಿನ ಮರ. ಇದರ ಕಾಯಿಯನ್ನು ಮತ್ತು ಇದರ ಗರಿಗಳಿಂದ, ಇದರ ಎಲೆಗಳಿಂದ, ಇದರ ಕಡ್ಡಿಗಳಿಂದ ನಮ್ಗೆ ಏನೇನು ಉಪಯೋಗ ಮಾಡ್ತೀವಿ, ಇದ್ರ ಬಗ್ಗೆ ನಾವು ಏನು ಮಾಡೋಣ ಅಂದ್ರೆ ಈಗ ತಿಳ್ಕೊಳ್ಳೋಣ. ನನ್ನ ಕಾಯಿ ಬಹಳ ರುಚಿ, ಎಳನೀರು ಬಹಳ ಸಿಹಿ. ಇದರ ಕಾಯಿ, ತೆಂಗಿನ ಮರದ ಕಾಯಿ ಏನದಂದ್ರೆ ಬಹಳ ರುಚಿಯಾಗಿರ್ತೈತಿ, ಎಳನೀರು ಕೂಡ ಸಿಹಿ ಆಗಿರ್ತದೆ. ಒಣ ಗರಿಗಳು ಸೌದೆಗೆ. ನಾವೇನು ಮಾಡ್ತೀವಿ ಅಂದ್ರೆ ಇದರ ಗರಿಗಳು ಒಣಗಿದ ಮೇಲೆ ಅದರ ಗರಿಗಳನ್ನು ನಾವು ಸೌದೆ ಅಂದ್ರೆ, ಸೌದೆಗೆ ಅಂದ್ರೆ ನಾವು ಒಲೆಯಲ್ಲಿ ಉರುವಲಾಗಿ ಉಪಯೋಗ ಮಾಡ್ತೀವಿ. ಎಲೆಯ ಕಡ್ಡಿ ಪೊರಕೆಗೆ. ಇದರ ಎಲೆಯ ಕಡ್ಡಿಯನ್ನು ನಾವೇನು ಮಾಡ್ತೀವಿ ಅಂದ್ರೆ ಪೊರಕೆಗೆ ಅಂದ್ರೆ ಇಲ್ಲಿ ಉಡುಗಲಾಗಿ ಉಪಯೋಗ ಮಾಡ್ತೀವಿ. ನನ್ನ ನಾರು ಚಾಪೆಗೆ, ಉಳಿದದು ಹಗ್ಗಕ್ಕೆ. ಇದರ ನಾರಿನಿಂದ, ತೆಂಗಿನ ನಾರಿನಿಂದ ನಾವು ಏನು ಮಾಡ್ತೀವಿ? ಚಾಪೆಯನ್ನು ತಯಾರಿಸ್ತೀವಿ, ಹಗ್ಗವನ್ನು ತಯಾರಿಸ್ತೀವಿ. ಹಂಗಾದ್ರೆ ನಾನು ಯಾರು ಅಂತ ಕೇಳಿದಾರೆ. ಹಂಗಾದ್ರೆ ನಾನು ಯಾರು? ತೆಂಗಿನ ಕಾಯಿ ಅಂದ್ರೆ ತೆಂಗಿನ ಮರ. ಹಾಗಾದ್ರೆ ಇದೇ ಇಷ್ಟೆಲ್ಲ ಉಪಯೋಗ ಇರುವಂತಹ ಮರ ಇದು ಯಾವುದು? ನಾನು ಯಾರು ಅಂತ ಕೇಳಿದಾರೆ ಇಲ್ಲಿ. ನಾನು ಯಾರು? ತೆಂಗಿನ ಮರ. ನೋಡ್ರಿ, ಇಲ್ಲಿ ತೆಂಗಿನ ಮರದಿಂದ ನಾವು ಹಗ್ಗವನ್ನು ತಯಾರಿಸ್ಬೋದು, ಅಥವಾ ತೆಂಗಿನಕಾಯಿಯನ್ನು ನಾವು ಉಪಯೋಗ ಮಾಡ್ತೀವಿ, ಚಾಪೆಯನ್ನು ಉಪಯೋಗ ಮಾಡ್ತೀವಿ. ಪೊರಕೆ ಅಂದ್ರೆ ಏನಿಲ್ಲಿ ಉಡುಗಲನ್ನು ನಾವು ಕೂಡ, ಇದು ಉಡುಗಲನ್ನು ಕೂಡ ನಾವು ತಯಾರಿಸ್ಬೋದು. ತೆಂಗು ಏನೇನು ಕೊಡ್ತದೆ ಯೋಚಿಸಿ ಬರೆ. ತೆಂಗಿನ ಮರದಿಂದ ನಮ್ಗೆ ಏನೇನು ಉಪಯೋಗ ಐತಿ ಅಂದ್ರೆ ಒಣಗರಿಗಳು ಅಂದ್ರೆ ಇದು ಒಣಗಿದ ಮೇಲೆ ಅದು ಗರಿಗಳನ್ನ ನಾವು ಉರುವಲವಾಗಿ ಉಪಯೋಗ ಮಾಡ್ಬೋದು. ಅಂದ್ರೆ ಒಲೆಯಲ್ಲಿ ನಾವು ಅಡುಗೆಯನ್ನು ಬೇಯಿಸಲು ಉಪಯೋಗ ಮಾಡ್ಬೋದು. ತೆಂಗಿನ ಎಲೆ ಕಡ್ಡಿ ಪೊರಕೆಗೆ ಅಂದ್ರೆ ಇದ್ರ ಎಲೆ, ಇದ್ರ ಕಡ್ಡಿಯನ್ನು ನಾವು ಏನು ಮಾಡ್ಬೋದು? ಪೊರಕೆ ಅಂದ್ರೆ ಇಲ್ಲಿ ಉಡುಗೊಲನ್ನಾಗಿ ತಯಾರು ಮಾಡ್ಬೋದು. ಇನ್ನು ಇದ್ರ ಚಾಪೆ ತಯಾರಿಸ್ಬೋದು. ತೆಂಗಿನಕಾಯಿ ಕಾಯಿಯನ್ನು ಕೊಡ್ತದ. ಇಷ್ಟೆಲ್ಲ ನಾವು ಉಪಯೋಗವನ್ನು ತೆಂಗಿನ ಮರದಿಂದ ಪಡೆಯಬಹುದು. ಇನ್ನು ಮುಂದೆ ನೋಡ್ರಿ, ಇಲ್ಲೊಂದು ಬಾಳೆ ಗಿಡವನ್ನು ಕೊಟ್ಟಿದ್ದಾರೆ. ಈ ಬಾಳೆ ಗಿಡವನ್ನು ಯಾಕೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ರುಚಿ ರುಚಿ ಹಣ್ಣು, ಕಾಯಿಯ ಪಲ್ಲೆ, ಊಟಕ್ಕೆ ಎಲೆ, ಹಬ್ಬಕ್ಕೆ ಕಂದು, ನಾನು ಯಾರು? ಇದರ ಹಣ್ಣನ್ನು, ಇದು ರುಚಿ ರುಚಿ ಹಣ್ಣು ಅಂದರೆ ಬಾಳೆ ಮರದ ಗಿಡದಿಂದ ನಾವು ರುಚಿ ರುಚಿಯಾದ ಬಾಳೆಹಣ್ಣನ್ನು ನಾವು ಪಡಿತೀವಿ. ಇದ್ರ ಕಾಯಿ, ಇದ್ರ ಪಲ್ಯವನ್ನು ಮಾಡ್ತಾರೆ. ಆಮೇಲೆ ಊಟಕ್ಕೆ ಎಲೆ, ಹಬ್ಬಕ್ಕೆ ಕಂದು. ನಾವು ಹಬ್ಬದ ಸಮಯದಲ್ಲಿ ಬಾಳೆ ಎಲೆಯನ್ನು ಏನು ಮಾಡ್ತೀವಿ ಅಂದ್ರೆ ಬಳಸ್ತೀವಿ. ಊಟದ ಸಲುವಾಗಿ ಬಾಳೆ ಊಟ, ಇದರ ಮೇಲೆ ಊಟವನ್ನು ಹಾಕೊಂಡು ನಾವು ಊಟವನ್ನು ಮಾಡ್ಬೋದು. ಚಿತ್ರದಲ್ಲಿರುವ ಗಿಡ ಯಾವುದು? ಚಿತ್ರದಲ್ಲಿರುವ ಗಿಡ ಬಾಳೆ ಗಿಡ. ಈ ಗಿಡದಿಂದ ಏನೇನು ಪ್ರಯೋಜನ ಪಡೆಯುತ್ತೇವೆ ಇಲ್ಲಿ ಬರೆ. ನಾವು ಬಾಳೆ ಗಿಡದಿಂದ ಬಾಳೆಹಣ್ಣನ್ನು ಪಡೆಯುತ್ತೇವೆ ಮತ್ತು ಬಾಳೆ ಎಲೆಯನ್ನು ಊಟಕ್ಕೆ ಬಳಸುತ್ತೇವೆ. ಇದರ ಎಲೆಯನ್ನು ನಾವೇನು ಮಾಡ್ತೀವಿ ಅಂದ್ರೆ ಊಟಕ್ಕೆ ಬಳಸುತ್ತೇವೆ. ಹಣ್ಣಿನ ಮರಗಳ ಹೆಸರುಗಳನ್ನು ಹೇಳು. ಹಣ್ಣಿನ ಮರಗಳ ಹೆಸರು ಸೇಬು, ಚಿಕ್ಕು ಮರ, ಆಮೇಲೆ ಚಿಕ್ಕು ಗಿಡ, ಪೇರಲ ಗಿಡ, ಆಮೇಲೆ ಹಣ್ಣಿನ ಮರಗಳ ಹೆಸರುಗಳನ್ನು ಹೇಳು. ಸೇಬು, ಚಿಕ್ಕು, ಪೇರಲ, ಮಾವಿನ ಮರ ಮತ್ತು ದ್ರಾಕ್ಷಿ ಮುಂತಾದ ಮರಗಳನ್ನು ನಾವು ನೋಡ್ತೀವಿ. ಯಾವ ಯಾವ ಸಸ್ಯದ ಎಲೆಗಳನ್ನು ಊಟದ ಎಲೆಗಳಾಗಿ ಬಳಸುತ್ತಾರೆ? ಸಾಗವಾನಿ ಮರದ ಒಂದು ಸಸ್ಯದ ಎಲೆಗಳನ್ನು ನಾವೇನು ಮಾಡ್ಬೋದು? ಊಟದ ಎಲೆಗಳಾಗಿ ಬಳಸ್ಬೋದು. ನೀವು ನೋಡಿರ್ತೀರಿ, ಇಸ್ತಾರಿ ಅಂತ ನಾವು ಹೇಳ್ತೇವಲ್ಲ ಅದು. ಆಮೇಲೆ ಬಾಳೆಹಣ್ಣಿನ ಮರದಿಂದ ಕೂಡ ನಾವು ಏನು ಮಾಡ್ಬೋದು ಅಂದ್ರೆ ಇಸ್ತಾರಿಯನ್ನಾಗಿ ಬಳಸ್ಬೋದು. ಅಂದರೆ ಊಟದಕ್ಕೋಸ್ಕರ ನಾವು ಬೇರೆ ಬೇರೆ ಎಲೆಗಳನ್ನು ನಾವು ಬಳಸ್ತೀವಿ. ಸಸ್ಯಗಳಿಂದ ನಮಗೆ ಎಲೆ, ಹಣ್ಣು, ಸೌದೆ, ನಾರು ಇತ್ಯಾದಿ ಹಲವು ಪದಾರ್ಥಗಳು ದೊರೆಯುತ್ತದೆ. ನಾವು ಸಸ್ಯಗಳಿಂದ ಎಲೆಯನ್ನು ಪಡಿತೀವಿ, ಆಮೇಲೆ ಅದರಿಂದ ಹಣ್ಣನ್ನು ಪಡಿತೀವಿ, ಆಮೇಲೆ ಉರುವಲಾಗಿ ಇದು ಒಣಗಿದ ಮೇಲೆ ನಾವು ಅದನ್ನು ಉರುವಲಾಗಿ ಬಳಸ್ಬೋದು. ಇಷ್ಟೆಲ್ಲ ನಾವು ಪದಾರ್ಥಗಳನ್ನು ಏನು ಮಾಡ್ತೀವಿ ಅಂದ್ರೆ ಬಳಸ್ತೀವಿ. ಇನ್ನು ಮುಂದೆ ನೋಡ್ರಿ, ಇದು ಪಪ್ಪಾಯಿ ಗಿಡ, ಶೇಂಗಾ, ಮೆಕ್ಕೆಜೋಳ, ದ್ರಾಕ್ಷಿ, ಬದನೆ ಗಿಡ, ಟೊಮೆಟೊ ಗಿಡ, ಮೆಣಸಿನ ಗಿಡ, ಹೀರೆಬಳ್ಳಿ, ಹಸಿ ಶುಂಠಿ, ಈರುಳ್ಳಿ, ಗಜ್ಜರಿ, ಕರಿಬೇವು. ಚಿತ್ರದಲ್ಲಿ ಕಾಣುವ ಹಣ್ಣುಗಳ ತರಕಾರಿಗಳ ಹೆಸರನ್ನು ಹೇಳು. ನೋಡ್ರಿ, ಇದರಲ್ಲಿ ಏನೇನಿದಾವ ಅಂದ್ರೆ ಹಣ್ಣು ಅದಾವು, ಆಮೇಲೆ ತರಕಾರಿಗಳದಾವು. ಬೇರೆ ಬೇರೆ ರೀತಿಯ ತರಕಾರಿಗಳನ್ನ ನಾವು ಏನು ಮಾಡ್ತೀವಿ ಅಂದ್ರೆ ಇಲ್ಲಿ ನೋಡ್ತೀವಿ ನಾವು. ಪಪ್ಪಾಯಿ ಅದ, ಶೇಂಗಾ, ಮೆಕ್ಕೆಜೋಳ, ದ್ರಾಕ್ಷಿ ಇವೆರಡು ಹಣ್ಣು ಅದಾವು. ಬದನೆ ಗಿಡ, ಟೊಮೆಟೊ ಗಿಡ, ಮೆಣಸಿನ ಗಿಡ, ಹಿರೇಬಳ್ಳಿ, ಹಸಿ ಶುಂಠಿ, ಈರುಳ್ಳಿ, ಗಜ್ಜರಿ ಮತ್ತು ಕರಿಬೇವು. ಇದ್ರಲ್ಲಿ ನಾವು ಈ ಚಿತ್ರದಲ್ಲಿ ಏನೇನು ನೋಡ್ತೀವಿ ಅಂದ್ರೆ ಹಣ್ಣುಗಳನ್ನು ಮತ್ತು ತರಕಾರಿಗಳನ್ನು ಕೂಡ ನಾವು ನೋಡ್ತೀವಿ. ನಾವು ಯಾವ ರೀತಿ ಬರ್ದಿದ್ದೇನಲ್ಲ ಅದೇ ರೀತಿ ನೀವು ಏನು ಮಾಡಬೇಕಪ್ಪ ಅಂದ್ರೆ ಪುಸ್ತಕದಲ್ಲಿ ಈ ರೀತಿಯಾಗಿ ಬರಿಬೇಕು. ನೀನು ತಿಂದಿರುವ 5 ಧಾನ್ಯಗಳು, 5 ತರಕಾರಿಗಳು ಮತ್ತು 5 ಹಣ್ಣುಗಳ ಹೆಸರುಗಳನ್ನು ಇಲ್ಲಿ ಬರೆ. ಇಲ್ಲಿ ಧಾನ್ಯಗಳ ಹೆಸರನ್ನು ಬರಿಬೇಕು, ಇಲ್ಲಿ ತರಕಾರಿಗಳ ಹೆಸರನ್ನು ಮತ್ತು ಇಲ್ಲಿ ಹಣ್ಣುಗಳ ಹೆಸರನ್ನು ಬರಿಬೇಕು. ನಾವು ತಿಂದಿರುವಂಥ ಧಾನ್ಯಗಳು ಯಾವ್ಯಾವ? ಹುರುಳಿ, ಕಡಲೆನ ತಿಂದಿರ್ತೀವಿ, ಶೇಂಗಾ, ಹೆಸರುಕಾಳು, ಉದ್ದ. ತರಕಾರಿಗಳ ಗಜ್ಜರಿ, ಬೆಂಡೆಕಾಯಿ, ಸೌತೆಕಾಯಿ, ಕುಂಬಳಕಾಯಿ ಮತ್ತು ಬದನೆಕಾಯಿ. ಹಣ್ಣುಗಳು ಸೇಬು, ಮಾವಿನ ಹಣ್ಣು, ದ್ರಾಕ್ಷಿ ಹಣ್ಣು ಮತ್ತು ಪೇರಲ ಹಣ್ಣು, ಬಾಳೆಹಣ್ಣು. ನಾವು ಈ ರೀತಿಯಾಗಿ ನಾವು ತರಕಾರಿಗಳನ್ನು ಬಳಸ್ತೀವಿ. ಅದೇ ರೀತಿ ನೀವು ಯಾವ ಹಣ್ಣುಗಳನ್ನು, ಧಾನ್ಯಗಳನ್ನು, ತರಕಾರಿಗಳನ್ನು ತಿಂದಿರ್ತೀರಲ್ಲ, ಅದನ್ನೇನು ಮಾಡ್ಬೇಕಂದ್ರೆ ಇಲ್ಲಿ ಬರೆದು ನನಗೆ ಫೋಟೋ ಹೊಡೆದ ಕಳಿಸ್ಬೇಕು. ಸಸ್ಯಗಳಿಂದ ಅಕ್ಕಿ, ಬೇಳೆ, ಜೋಳ, ರಾಗಿ ಅಂತಹ ಧಾನ್ಯಗಳು, ಸೊಪ್ಪು, ಹುರುಳಿಕಾಯಿ, ಕ್ಯಾರೆಟ್ನಂಥ ತರಕಾರಿಗಳು, ದ್ರಾಕ್ಷಿ, ಕಿತ್ತಳೆಯಂಥ ಹಣ್ಣುಗಳು ದೊರೆಯುತ್ತದೆ.
ನಾವು ಸಸ್ಯಗಳಿಂದ ಅಂದ್ರೆ ನಾವು ಅಕ್ಕಿ, ಬೇಳೆಯನ್ನು, ಜೋಳ, ರಾಗಿ ಅಂತ ಬೇರೆ ಬೇರೆ ಧಾನ್ಯಗಳನ್ನ ನಾವೇನು ಮಾಡ್ತೀವಿ ಅಂದ್ರೆ ಪಡ್ತೀವಿ. ಆಮೇಲೆ ನಾವು ತರಕಾರಿಗಳನ್ನ ಸೊಪ್ಪು, ಹುರುಳಿಕಾಯಿ, ಕ್ಯಾರೆಟ್ನಂಥ ತರಕಾರಿಗಳನ್ನ ಕೂಡ ನಾವು ಎಲ್ಲಿಂದ ಪಡ್ತೀವಿ ಅಂದ್ರೆ ಸಸ್ಯಗಳಿಂದ ಪಡ್ತೀವಿ. ದ್ರಾಕ್ಷಿ, ಕಿತ್ತಳೆ ಅಂತ ಹಣ್ಣುಗಳು ದೊರೆಯುತ್ತವೆ. ನಾವು ಸಸ್ಯಗಳಿಂದ ಇಷ್ಟೆಲ್ಲ ಧಾನ್ಯಗಳನ್ನ ಪಡ್ತೀವಿ, ತರಕಾರಿಗಳನ್ನು, ಹಣ್ಣುಗಳನ್ನ ನಾವು ಏನು ಮಾಡ್ತೀವಪ್ಪ ಅಂದ್ರೆ ನಮಗೆ ಈ ಗಿಡ ಬೇರೆ ಬೇರೆ ಗಿಡಗಳಿಂದ ನಮ್ಗೆ ಇವ ಎಲ್ಲ ಸಸ್ಯಗಳಿಂದ ನಮ್ಗೆ ದೊರೀತಾವು. ಇನ್ನು ನೋಡ್ರಿ, ನಮ್ಮ ಧಾನ್ಯಗಳಲ್ಲಿ ಅಕ್ಕಿ, ಗೋಧಿ, ಜೋಳ, ಉದ್ದ, ರಾಗಿ ಬೇರೆ ಬೇರೆ ಧಾನ್ಯಗಳು ಕೂಡ ನಾವು ಏನು ಮಾಡ್ಬೋದು ಅಂದ್ರೆ ನಾವು ಬಳಸ್ತೀವಿ. ಇದರ ಮುಂದಿನ ಭಾಗವನ್ನು ಮುಂದಿನ ಅವಧಿಯಲ್ಲಿ ನೋಡೋಣ.